ಶಿಕ್ಷಣ ಪ್ರೇಮಿ ಸರ್ ಸಿದ್ದಪ್ಪ ಕಂಬಳಿ ಮೂರ್ತಿ ಲೋಕಾರ್ಪಣೆ. ಮುಂಡರಗಿ ಪಟ್ಟಣದ ಕೋಟೆ ಭಾಗದ ಸರ್ ಸಿದ್ದಪ್ಪ ಕಂಬಳಿ ವೃತ್ತದಲ್ಲಿ ಶಿಕ್ಷಣ ಪ್ರೇಮಿ, ಅಪರೂಪದ ರಾಜಕಾರಣಿ, ಕರ್ನಾಟಕ ಏಕೀಕರಣದ ರೂವಾರಿಗಳಾದ ಸರ್ ಸಿದ್ದಪ್ಪ ಕಂಬಳಿ ಅವರ ಕಂಚಿನ ಮೂರ್ತಿ ಲೋಕಾರ್ಪಣೆ. ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆ ನೀಡಿ ಶೈಕ್ಷಣಿಕ ಕ್ರಾಂತಿಯನ್ನ ಮಾಡಿದ ಸರ್ ಸಿದ್ದಪ್ಪ ಕಂಬಳಿ ಅವರ ವಿಚಾರಧಾರೆಗಳು ಈ ನಾಡಿನುದ್ದಕ್ಕೂ ಪಸರಿಸಲಿ ಎಂದು ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಸ್ವಾಮೀಜಿ ಹೇಳಿದರು. ಕಂಬಳಿ ವೃತ್ತದಲ್ಲಿ ಏರ್ಪಡಿಸಿದ್ದ ಸರ್ ಸಿದ್ದಪ್ಪ ಕಂಬಳಿ ಅವರ ಕಂಚಿನ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಸರ್ ಸಿದ್ದಪ್ಪ ಕಂಬಳಿ ಅವರ ಮೂರ್ತಿಯನ್ನ ಲೋಕಾರ್ಪಣೆ ಮಾಡಿದ ರೋಣ ಶಾಸಕ ಜಿಎಸ್ ಪಾಟೀಲ್ ಮಾತನಾಡಿ, ಧಾರವಾಡ ಹಾಗೂ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಡುವ ಮೂಲಕ ಧಾರವಾಡದಲ್ಲಿ ಕರ್ನಾಟಕ ಕಾಲೇಜಿನ ಸಂಸ್ಥಾಪಿಸಿದರು. ಅವರ ಕೊಡುಗೆ ಈ ನಾಡಿನ ವಿದ್ಯಾರ್ಥಿಗಳಿಗೆಲ್ಲ ತುಂಬಾ ಉಪಯುಕ್ತವಾಗಿದೆ ಎಂದು ಶ್ಲಾಘಿಸಿದರು. ಧಾರವಾಡ ಜಿಲ್ಲೆಯ ಸರ್ ಸಿದ್ದಪ್ಪ ಕಂಬಳಿ ಪ್ರತಿಷ್ಠಾನದ ಗೌರವಾಧ್ಯಕ್ಷ ಶಂಕರ್ ಕುಂಬಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಈ ಮೊದಲು ಸರ್ ಸಿದ್ದಪ್ಪ ಕಂಬಳಿ ಮೂರ್ತಿ ಪ್ರತಿಷ್ಠಾಪಿಸಿ ವೃತ್ತ ಸ್ಥಾಪಿಸಲಾಗಿತ್ತು. ಆದರೆ ಮುಂದುವರೆದು ಸರ್ ಸಿದ್ದಪ್ಪ ಕಂಬಳಿಯವರ ಶಿಕ್ಷಣ ಕ್ಷೇತ್ರದ ಅಪಾರವಾದ ಸಾಧನೆಯ ಬಗ್ಗೆ ತಿಳುವಳಿಕೆ ಬಂದ ಮೇಲೆ ಎಲ್ಲರನ್ನ ಮೂರ್ತಿ ಪ್ರತಿಷ್ಠಾಪನದ ಗಮನ ಹೆಚ್ಚಾಗಿತ್ತು. ಈ ಮೂರ್ತಿಗೆ ಈ ಭಾಗದ ಹಲವಾರು ಗಣ್ಯರು ತಮ್ಮದೇ ಆದ ಸಹಾಯ ಸಹಕಾರ ನೀಡಿ ಫಲವಾಗಿ ಇಂದು ಈ ಮೂರ್ತಿ ಲೋಕಾರ್ಪಣೆ ಮಾಡಲು ಸಾಧ್ಯವಾಯಿತು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಿರ್ಮಲಾ ನಾಗರಾಜ ಕೊರ್ಲಹಳ್ಳಿ ವಹಿಸಿದ್ರು. ರೋಣ ಕ್ಷೇತ್ರ ಶಾಸಕರಾದ ಜಿಎಸ್ ಪಾಟೀಲ್, ಶಿರಹಟ್ಟಿ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ, ಕುರಿ ಮತ್ತು ಉಣ್ಣೆ ನಿಗಮದ ಮಾಜಿ ಅಧ್ಯಕ್ಷರಾದ ವೈಎನ್ ಗೌಡರ್, ಮಾಜಿ ಶಾಸಕ ರಾಮಕೃಷ್ಣ ದೊಡ್ಮನಿ, ಪುರಸಭೆ ಉಪಾಧ್ಯಕ್ಷರಾದ ನಾಗೇಶ್ ಹುಬ್ಬಳ್ಳಿ, ಮುಖಂಡರಾದ ಕೆವಿ ಹಂಚಿನಾಳ, ಹೇಮಂತಗೌಡ ಪಾಟೀಲ್, ಲಿಂಗರಾಜ ಗೌಡ ಪಾಟೀಲ್, ನಿರ್ದೇಶಕರು ಕೆಎಂಎಫ್ ಕವಿತಾ ಅಂದಪ್ಪ ಉಳ್ಳಾಗಡ್ಡಿ, ಮಾಜಿ ಅಧ್ಯಕ್ಷರು ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Arjun Hosmani, NKS TV4 news, Mundargi.
ಹೇಳಿ ಅವರು ಆ ಮೂರ್ತಿಯನ್ನು ಮಾಡಿಸುವುದಕ್ಕೆ ಸ್ವಲ್ಪ ಹಣ ಕೊಟ್ಟಿದ್ರು. ಕಡಿಮೆ ಆದದ್ದನ್ನು ಮೊದಲಿಂದ ಹಾಕಿ ಪೂರ್ಣಗೊಳಿಸ್ತಾರೆ. ಅವಾಗ ನಮ್ಮ ರಾಯನಗೌಡರವರು ಪುರಸಭೆಯ ಒಂದು ಅಧ್ಯಕ್ಷರಾಗಿದ್ದ ಕಾಲಕ್ಕೆ ಈ ಎಲ್ಲ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಟ್ರು. ಸರ್ ಸಿದ್ದಪ್ಪ ಕಂಬಳಿ ಅವರು ನಿಜವಾಗಲೂ ನಮ್ಮ ದೇಶದ ಒಬ್ಬ ಮಹಾನ್ ನಾಯಕರು. ಅವರು ಆ ಕಾಲದಲ್ಲಿ ಮಾಡಿದಂತಹ ಅಪಾರವಾದಂತಹ ಕೆಲಸ ನಿಜವಾಗಲೂ ಕೂಡ ಅವರ ವ್ಯಕ್ತಿತ್ವವನ್ನು ರೂಪಿಸ್ತಿದೆ. ಅವರು 7 ಖಾತೆಯ ಮಂತ್ರಿಗಳಾಗಿ, ಒಂದಲ್ಲ ಎರಡು, 7 ಖಾತೆಗಳಲ್ಲಿ ತಮ್ಮ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಂಡವರು. ಒಮ್ಮೆ ಒಂದು ಸಂದರ್ಭದಲ್ಲಿ ಘಟನೆ ಹಿಂಗೆ ನಡೀತು. ಒಬ್ಬ ವ್ಯಕ್ತಿ ಅವರಿಗೆ ಕೆಲಸ ಬೇಕು ಅಂತ ಹೇಳಿ ಬಯಸಿದ್ದ. ಆ ಕಾಲದಲ್ಲಿ 2 ಲಕ್ಷ ರೂಪಾಯಿಗಳನ್ನು ತಂದು ಅವ್ರ ಮುಂದಿಟ್ರೆ ಅವರು ನೋಡಿದ್ರು. ನೋಡಿ ಅವನಿಗೆ ಇವನಿಗೆ ಕಾಯಂ ಆಗಿ ಇವನ ಜೀವನದಲ್ಲಿ ಯಾವ ಉದ್ಯೋಗವನ್ನು ಕೊಡಬಾರದು ಅಂತ ಸರ ಬರೆದ್ರು. ಇಂಥ ಒಬ್ಬ ನ್ಯಾಯ.
ಒತ್ತು ಕೊಡ್ತಕ್ಕಂಥ ಸಂದರ್ಭ. ಯಾಕಂದ್ರೆ ಅವತ್ತಿನ ದಿವಸ ನಾನು ಈಗಾಗಲೇ ಹೇಳಿದಂಗೆ ಬಹಳಷ್ಟು ಜನ ನಾವೆಲ್ಲ ಅಲ್ಲೇ ಶಿಕ್ಷಣಕ್ಕೆ ಅವಲಂಬಿಸಿದ್ದೀವಿ, ಹೈಯರ್ ಶಿಕ್ಷಣಕ್ಕೆ. ಅಂತ ಸಂದರ್ಭದಲ್ಲಿ ಈಗೇನ್ ನಮ್ಮ ಸುಪ್ರಸಿದ್ಧ ಕರ್ನಾಟಕ ಕಾಲೇಜ್ ಇದೆ, ಆ ಕರ್ನಾಟಕ ಕಾಲೇಜ್ ಇಲ್ಲಿ ಧಾರವಾಡದಲ್ಲಿ ಸ್ಥಾಪನೆ ಆಗ್ಬೇಕಾದ್ರೂ ಸರ್ ಸಿದ್ದಪ್ಪ ಅವರ ಕಂಬಳಿಯವರ ಕಾರಣ ಅನ್ನೋ ಮಾತು ಇವತ್ತು ನಾವೆಲ್ಲರೂ ಬಹಳ ವಿಶ್ವಾಸದಿಂದ ಹೇಳ್ಬೇಕಾಗತ್ತೆ. ಅಂತವ್ರು ಯಾಕಂದ್ರೆ ಅಲ್ಲಿ ಪುಣಾದಾಗ ಮತ್ತೊಂದು ಬೇರೆ ಕಡೆ ಈ ಕಾಲೇಜ್ಗಳನ್ನು ಮಾಡ್ತಕ್ಕಂಥ ಒಂದು 3 ಕಾಲೇಜ್ ಮಾಡಕತ್ತಿದ್ರು ಅವ್ರು. ಅವಾಗ ಅವನ್ನ ಅದ್ರಾಗ 2 ಕಾಲೇಜ್ ಅಷ್ಟ ಅಲ್ಲಿ ಇಟ್ಟು ಒಂದು ಧಾರವಾಡಕ್ಕೆ ತಂದ್ರು. ಹಂಗನ ನಮ್ಮ ಕರ್ನಾಟಕ ಯೂನಿವರ್ಸಿಟಿನೂ ಕೂಡ ಅವರ ಪ್ರಯತ್ನ, ಅವಾಗ ಯೂನಿವರ್ಸಿಟಿ ಮಾಡುವಾಗನೂ ಕೂಡ ಒಂದು ಪಾಲು ಧಾರವಾಡಕ್ಕೆ ತಂದಂತವ್ರು. ಅಂತ ಒಂದು ನಮ್ಮ ಭಾಗದ ಬಗ್ಗೆ ಹೆಚ್ಚು ಪ್ರೀತಿ ಇರ್ತಕ್ಕಂಥವ್ರು ಒಂದು ಪುತ್ಥಳಿ. ಇದರ ಉದ್ದೇಶ ಏನಿದೆ, ಅವರ ಆದರ್ಶಗಳು, ಅವರ ಮಾಡಿದಂಥ ಕಾರ್ಯ ಇವತ್ತಿನ ಯುವಕರು ಅದನ್ನೆಲ್ಲ ಮೆಲುಕು ಹಾಕ್ಬೇಕಾಗತ್ತೆ. ನಾವು ನಮ್ಮ ಜೀವನ ಶೈಲಿಯನ್ನ ಬದಲಾವಣೆ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಬಹಳಷ್ಟಿದೆ ನಮಗೆ.